ಗೌರಿ, ಏ ಗೌರಿ, ಗೌರಿ, ಏನ್ ಮಾಡತ್ತಿ ಮನ್ಯಾಗ?
ಏನು ಯಾಕೆ ಒದ್ರಾಕತ್ತಿ?
ಬಂದರೆ ಬಾ, ಅಲ್ಲೇ ನಿಂತು ಕೇಳ್ತೇನ.
ಪೂಜಿ ಮಾಡೋದ್ ಕಾಣಲ್ದೇನ್ ನಿನಗ?
ಜಲ್ದಿ ಜಲ್ದಿ ಪೂಜೆ ಮಾಡಿ ಬುತ್ತಿ ಕಟ್ಟು.
ಬುತ್ತಿ ಎಲ್ಲಿ ನಟ ಕಡಕ್ ಹೊಂಟಿ ಬುತ್ತಿ ಕಟ್ಕೊಂಡು?
ಏ ಹುಚ್ಚಿ, ನಿನ್ ಗುರ್ತಿಲ್ಲ, ನಾಡಿಗೆ ದೊಡ್ಡ ಹಬ್ಬ ಪಂಚಮಿ ಹಬ್ಬದ, ಹೋಗಿ ಸೀತಾಗರ್ ಕರ್ಕೊಂಡ್ ಬರ್ತೀನಿ.
ಸೀತಾ? ಓ, ನಿಮ್ಮ ತಂಗಿ ಸೀತಾ, ದೇವರು ಕೊಟ್ಟ ತಂಗಿ, ಹಿಂದಿಲ್ಲ ಮುಂದಿಲ್ಲ, ಅಣ್ಣಂತ ತಂಗಿ ಅಂತ.
ಏ ಹುಚ್ಚಿ, ಹಂಗ್ಯಾಕ್ ಮಾತಾಡ್ಲತ್ತಿ? ಹಿಂದಿಲ್ಲ ಮುಂದಿಲ್ಲ ಅಂದ್ರ ಆಕಿನ ಅಣ್ಣ ನಾ ಅದಿನು.
ಜಗದಾಗಿಲ್ಲಾರಣ್ಣ, ಜಗದಾಗಿಲ್ಲಾರ ತಂಗಿ, ನಾ ಕಂಡಿಲ್ಲೇನು? ಎಲ್ಲಿ ಬಿದ್ದಿದ್ದೋ ಏನು ಸುದ್ದೋ, ಯಾರ್ದೋ ಎಂತೋ ತಂಗಿ ಅಣ್ಣ.
ನೋಡು, ದೊಡ್ಡ ದೊಡ್ಡ ಮಾತ ಮಾತಾಡ್ಲಕ್ ಹೋಗಬೇಡ. ಜಲ್ದಿ ಜಲ್ದಿ ಬುತ್ತಿ ಮಾಡಿ ಬುತ್ತಿ ಕಟ್ಟು, ಬಸ್ಸಿಗೆ ಟೈಮ್ ಆತದ.
ಹಾ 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 ಎಟ್ಟ ತಂಗಿ ಮೇಲ ಕಾಳಜಿ ಇಲ್ಲಾರ ಪ್ರೀತಿ ಉಕ್ಲಾಕತೈತಿ. ನನಗೇನ್ ಬುತ್ತಿ ಮಾಡೋದಾಗಲ್ಲ, ಬೇಕಂದ್ರ ಅಲ್ಲೇ ಏನಾರ ತಿಲ್ಲಾಕ್ ತಗೊಂಡ್ ಹೋಗಿ ಆಕಿನ ಬಡದು ಕರ್ಕೊಂಡ್ ಬಾ. ತಂಗಿನ ಕರ್ಕೊಂಡ್ ಬರ್ತಾನಂತ ನಾಗರ ಪಂಚಮಿಗೆ.
ಗೌರಿ, ನನ್ನ ತಂಗಿಗೆ ನೋಡೋಣ ಹಂಗ್ಯಾಕ್ ಮಾಡ್ತಿ? ಆಕಿನ ಬಗ್ಗೆ ಏನ್ರಿ ಮಾತಾಡ್ಲತ್ತಾನ? ಆಕಿನ ಮೇಲೆ ಶೇಡ್ ಅದೇ ನಿಂದು ಆಕಿಂದ ಏನ್ರಿ? ನನ್ನ ತಂಗಿ ಹಬ್ಬಕ್ಕೆ ಬರುದೇ ಒಂದು ಅಪರೂಪ. ತವ್ರ ಮನಿ ಅಂತೇಳಿ ನನ್ನ ತಂಗಿ ಒಂದೇ ಮನಿ ಅಂದಿದ್ದು.
ಹಾ ಆದಾದ್ರಿ ಇದ್ದಲ್ಲೇ ಬರ್ತಾಳೆ ಈ ಮನೆಗೆ, ಇರ್ಲಿಲ್ಲ ಅಂದ್ರ ಆಕಿ ಯಾಕೆ ಬರ್ಲಾಕ್ ಹೋದಾಳು ತಂಗಿ. ಹೋರಿ ಕರ್ಕೊಂಡ್ ಬರಿ ಹೋರಿ.
ಲಘು ಲಘು ಬುತ್ತಿ ಮಾಡಿ ಕಟ್ಟು, ಬಸ್ಸಿಗೆ ಟೈಮ್ ಆಗ್ತದ.
ರೀ, ಒಂದ್ ಸತಿ ಹೇಳಿದ್ರ ಅರ್ಥ ಆಗಲ್ಲೇನು? ಆಗಾದ್ರೂ ಹೇಳಿನಿ, ಈಗಾದ್ರೂ ಹೇಳ್ತೀನಿ, ನನ್ನ ಕೈಲೆ ಅಡಿಗಿ ಮಾಡೋದಾಗಲ್ಲ. ತಂಗಿ ಬೇಕಾದ್ರ ಹೊರಗಿನ್ ತಗೊಂಡ್ ಹೋಗಿ ಕರ್ಕೊಂಡ್ ಬಾ.
ಇಂಥ ಹೆಂಡತಿ ಕೂಡ ಬಾಳೆ ಮಾಡ್ತೀನಿ ಅಂದ್ರೆ ನಾನೇ. ಆಯ್ತು ಸರಿ ಅದ, ಒಂದು ಐದ್ನೂರು ರೂಪಾಯಿ ರೇತ ಏನ್ರಿ ತೊಗೊಂಡು ಹೋಗ್ತೀನಿ ಅಂತ ಹೇಳಿ.
ಆ ಐದ್ನೂರ?
ನಿನ್ನೇನೆ ಗೃಹಲಕ್ಷ್ಮಿ ರೊಕ್ಕ ಬಂದಾವ ನಿನ್ನು, ಅದ್ರಾಗ ಐದ್ನೂರು ರೂಪಾಯಿ ಕೊಡು, ನಿನ್ಗೇನ್ ಆಗೋದಿಲ್ಲ.
ಹಾ, ಗೃಹಲಕ್ಷ್ಮಿ ರೊಕ್ಕ? ಯವ್ವ ನನ್ನ ಕರ್ಮ, ಅವಾಗ ಕಂಟಿನ್ಯೂ ಬರ್ತಿದ್ದು, ಈಗೇನ್ ಕಂಟಿನ್ಯೂ ಬರಾಕತ್ತಾವ? ಅವಾಗಮ್ಮ ಇವಾಗಮ್ಮ ಒಂದ್ ತಿಂಗ್ಳು ಹಾಕಿದ್ರೆ ಎರಡ್ ತಿಂಗ್ಳು ಬಿಡ್ಲಾಕತ್ತಾರ. ಎಲ್ಲಿದ್ ಗೃಹಲಕ್ಷ್ಮಿ ಯಾವ ಎರಡ್ ಸಾವಿರ ರೂಪಾಯಿ ಮೇಲ ನಿನ್ ಕಣ್ ಬಿತ್ತಾ? ಯಾಕ ನಿಮ್ ತಂಗಿಗ್ ಬರಲ್ಲೇನು ಗೃಹಲಕ್ಷ್ಮಿ ರೊಕ್ಕ? ಬೇಕಾದ್ರ ಅಲ್ಲಿ ನಿಮ್ ತಂಗಿ ಕೈಲಿ ಐದ್ನೂರ್ ರೂಪಾಯಿ ಇಸ್ಕೊಂಡು ಅವ್ರ ಮನೆಗೆ ತಿಲ್ಲಾಕೊಯ್, ನನ್ನ ಹತ್ರ ರೊಕ್ಕಿಲ್ಲ, ನಾ ಕೊಡಲ್ಲ, ಹೋಗು.
ಆಯ್ತಾಯ್ತು, ಏನೋ ಭಾಳ ಮಾತಾಡ್ಬೇಡ, ಐದ್ನೂರು ರೂಪಾಯಿ ತೊಗೊಂಬ ಪಟ್ನೆ.
ಹೋಗು, ಕೊಡಲ್ಲ, ನನ್ ಬಲ್ಲಿ ಇಲ್ಲ ರೊಕ್ಕ.
ಆಯ್ತು, ನಿಂದ್ ಹಿಂಗೆ ಆಯ್ತು ಜೀವನದಾಗ. ಇದ್ದಿದ್ ರೊಕ್ಕ ನಮ್ಮನ್ನು ಎಲ್ಲ ತೊಗೊಂಡ್ಕೊಂಡಿರ್ತಿ, ಏನು ಮಾಡೋದಿಲ್ಲ. ಆಯ್ತು, ಯಾರು ಬಲ್ರಿ ಒಂದ್ ಸಾವಿರ ರೂಪಾಯಿ ಕಡ ಇಸ್ಕೊಂಡು ಹೋಗ್ತೀನಿ, ಬಸ್ ಚಾರ್ಜಿಗೂ ಆತಾವ, ಅವ್ರಿಗೆ ಏನ್ರ ಬೈತೀನಿ ತೊಗೊಂಡು ಹೋಗ್ ಬರ್ತೀನಿ ನೋಡ್ನ ಮನಿ ಕಡೆ ಜಾಕಿ.
ಹೋಗ್ ಹೋಗು.
ಎಟ್ಟ ಆತುರ್ಲೆ ಹೊಂಟಿಯಲ್ಲ.
ಬ್ಯಾಂಕ್ನಾಗ ಎಷ್ಟು ರೊಕ್ಕ ಅವ ನೋಡ್ತೀನಿ, ಅವೇ ತಕ್ಕೊಂಡು ತಂಗಿ ಹಬ್ಬಕ್ಕೆ ಸೀರೆ ಅದೆಲ್ಲ ತೊಗೊಂಡು ಬರ್ತೀನಿ. ಏನೇನು ಆತ ಆತ ನೋಡೋಣ ಮುಂದೆ ಹೆಂಗೆ ಹೆಂಗೆ ಆತ.
ಯಕ್ಕ ಇಟ್ಟು ಹೈರಾಣ ಎಲ್ಲಿಗ ಮಾಮ? ಇಟ್ಟು ಕೆಲಸ ಮಾಡ್ಲಕತ್ತಿದೀನಿ. ಮಾಮ ಎಲ್ಲೋಗ್ಯಾನ? ಒಂದ್ ಆಳ್ ಇಟ್ಕೋಬೇಕಿಲ್ಲ.
ಯಪ್ಪ ನಿಮ್ ಮಾಮ ಅದು ಆಳ. ಏ ಯವ್ವ ನನ್ನ ಕರ್ಮ, ಅವ ಏನತ್ತನ ಗೊತ್ತೇನು?
ಏನತ್ತ?
ತಿಂತಿ ಕುಂದುರ್ತಿ, ತಿಂತಿ ಕುಂದುರ್ತಿ, ಎಮ್ಮಿ ಹಂಗ ಮೈ ಬೆಳೆಸಿ ಮಾಡು ಆಗಲ್ಲ ಅಂತಾನ. ಏನ್ ಮಾಡ್ಲಿ, ನಾಗರ ಪಂಚಮಿ ಹಬ್ಬ ಬಂದತ ಇಟ್ಟು ಕೌದಿ ಒಗದ್ ಹಾಕಿನೀಗ. ಅದಕ್ ಯಪ್ಪ ನೀ ಬಂದ್ ಗುಣ ಮಾಡಿದ್ ನೋಡು ತಮ್ಮ.
ಯಾಕಿಕ?
ಯಪ್ಪ ಇನ್ನೊಂದ್ ದಿವ್ಸ ಗುಳ್ದಾವ ಅವಿಸು ಒಗದ್ ಹಾಕು.
ನಾ ಹೋಗಿತ್ತೀನಕ್ಕ, ನೀ ಸುಮ್ಕೊಂಡ್ರ ಹೋಗ್ನಿ.
ಹ್ಮ್
ಯಾಕ ನೀ ಆರಾಮ್ ಮಾಡೋ ಹೋಗ್ನಿ. ಇವಕ್ಕೆಲ್ಲ ನಾವು ಒಂದು ಗತಿ ಕಾಣಿಸೇ ಬಿಡ್ತೀನಿ. ಆ ನೀ ಹೋಗ್ಯಾಕ ಹೋಗು.
ನಾವಲ್ಲ ಯಾ ನನ್ ತಮ್ಮ ಬಂದಿದ್ ನನಗ್ ಬಾಳ ಚಲೋ ಐತವ, ನನ್ ಕೆಲ್ಸ ಆಗ್ರೈತಿ.
ಅಯ್ಯೋ ಯಾಕರ ಬಂದೆ ಅಂತ ಅನ್ಸತೈತೆ ನನಗೆ. ಏನೋ ಅಕ್ಕನ ಮನೆಗೆ ಭಾಳ ದಿವ್ಸಕ್ಕೆ ಬಂದ್ರ ಎಲ್ಲ ಅಕ್ಕನ ಗಂಡದ್ಯಾರ ಏನೋ ಕೆಲಸ ಹಚ್ತಾರತ್ತ. ನಾ ಬಂದ್ರ ಇಲ್ಲಿ ನಮ್ಮ ಅಕ್ಕನ ನನ್ನ ಕೆಲಸ ಹಚ್ಚತ್ತ. ನಾ ಏನ್ ಕರ್ ಮಾಡಿರ್ಬೇಕ? ಮನ್ಯಾಗ ಹೋಗ್ಲೋ ಇಲ್ಲ ಹೊಳ್ಳಿ ಹೋಗ್ಲಿ? ಹೋಗ್ತೀನಿ, ಮನ್ಯಾಗ ಹೋಗ್ತೀನಿ.
ಇನ್ನ ಮಧ್ಯಾಹ್ನ ಆದ್ರೂ ನಮ್ಮ ಅಣ್ಣ ಯಾಕೆ ಬರಲಾಗ್ಯಾನ? ಪ್ರತಿ ವರ್ಷ ಮುಂಜಾನೆ ಬರ್ತಿದ್ದ ಪಂಚಮಿ ಕರ್ಯಾಕ, ಈ ವರ್ಷ ಯಾಕೆ ಬರಲಾಗ್ಯಾನ? ಏನಾರ ನಮ್ಮ ಮೊಯ್ನಿ ಅಂದಾಳೇನ? ಇಲ್ಲ, ಅಂದ್ರು ನಮ್ಮಣ್ಣ ಬರ್ಬೇಕಾಗಿತ್ತ, ಇನ್ನೂ ಬಂದಿಲ್ಲ. ನಮ್ಮಣ್ಣ ನನ್ ಮೇಲೆ ಬಾಳ ಜೀವದನ, ಬಂದೇ ಬರ್ತಾನ. ಪಂಚಮಿ ಹಬ್ಬಕ್ಕ ಕರ್ಕೊಂಡ್ ಹೋಗೇ ಹೋಗ್ತಾನ.
ಇಲ್ಲಾಕ್ ನಿಂತಿ ಬಾಗಲ್ದಾಗ?
ಹರಿ, ಅದು ನಮ್ಮಣ್ಣ ಹಬ್ಬಕ್ ಕರ್ಯಾಕ್ ಬರ್ತಾನಂತಂದ.
ಹಬ್ಬ ಯಾ ಹಬ್ಬ?
ನಾಗರ ಪಂಚಮಿ ರೀ.
ಯಾಕ ನಮ್ಮ ಮನೆಗೆ ಪಂಚಮಿ ಹಬ್ಬ ಮಾಡಿದ್ರ ಆಗಂಗಿಲ್ಲ ತದೇನ ಹಬ್ಬ?
ರೀ, ಹೆಣ್ಮಕ್ಳು ಪಂಚಮಿ ಹಬ್ಬ ತವ್ರ ಮನ್ಯಾಗ ಮಾಡಿದ್ರನೆ ಚಂದ್ರಿ.
ಆಯ್ತಾಯ್ತು, ಏನ್ರ ಹೇಳಕ್ ಹೋಗಣ, ಏನ್ರ ಒಂದ್ ಹೇಳ್ತಿ.
ಹೈ, ಅಣ್ಣ ಬಂದ.
ಏ ಅಣ್ಣ ಬಂದತ್ತೆ ಬಾಳ ಖುಷಿ ಪಡ್ಬೇಡ, ನಾ ಹೇಳಿದ್ದು ನೆನಪೈತಿಲ್ಲ?
ಹ್ಞೂ ರೀ, ಆಯ್ತು.
ಏ ಹೋಗುದು ಅಂಟಿದಿ, ನೆನಪದಿಲ್ಲ? ಬರು ಮುಂದ್ ತಗೊಂಡೆ ಬಾ, ಬರ್ಲಿಕ್ಕಂದ್ರ ಈ ಮನ್ಯಾಗ ಜಾಗ ಇಲ್ಲ ನಿನಗ್.
ಅಣ್ಣ, ಅಣ್ಣ, ಎಂತ ಬಿಸ್ಲಾಗ್ ಬಂದಿ?
ಇಲ್ಲವ್ವ, ನಿಂಗೆ ಕರಿಬೇಕನ್ನಸ್ತು, ಪಂಚಮಿ ಹಬ್ಬ ಒಂದಿತ್ತು, ನಿಂಗೆ ಕರ್ಕೊಂಡು ಹೋಗ್ಬೇಕಂತ ಬಂದೆ ನಾವ.
ಬಾ ಅಣ್ಣ, ಒಳಗ್ ಬಾ.
ನಡಿ ಅವ ನಡಿ.
ಆರಾಮದಿ ಇಲ್ಲಣ್ಣ?
ಹಾ ಆರಾಮ, ನೀ ಆರಾಮಲ್ಲವ?
ಹಾ ಅಣ್ಣ, ಒಳಗ್.
ನಡಿ ಒಳಗೆ ನಡಿ.
ಅಣ್ಣ, ನೀ ಕುಂದ್ರ, ನಾ ನೀರ್ ತಗೊಂಡ್ ಬರ್ತೀನಿ. ಅಣ್ಣ ಕುಡಿ. ವೈನಿಯದ ಆರಾಮದಾರಣ್ಣ?
ಆಯ್ತವ, ಎಲ್ಲಾರು ಆರಾಮಾರ ನಡಿ, ಲಘು ರೆಡಿ ಆಗು, ಎರಡರ ಬಸ್ ಹೋಗ್ತದ.
ಹೌದಣ್ಣ, ನಾ ರೆಡಿಯಾಗೆ ಕುಂತೀನಣ್ಣ.
ಹಾ ನಡಿ ಸ್ವಲ್ಪ.
ನೀ ಮುಂಜಾನೆ ಬರ್ತಿ ಅಂತ ತಿಳ್ಕೊಂಡ ನಾ ಸೀರೆ ಅದು ಉಟ್ಕೊಂಡ್ ರೆಡಿಯಾಗೆ ಕುಂತೀನಿ.
ಹಾ, ಹೊಂಟಿ ತವ್ರ ಮನಿಗೆ. ಹ್ಯಾಂಗ್ ಹೋಗಾಗು ಹ್ಯಾಂಗ್ ಹೋಗಿರ್ತಲ್ಲ, ಬರಾಗು ಗಂಡನ್ ಮನಿಗ್ ಬರಾಗು ಹಂಗೆ ಬರ್ಬೇಕು. ಜಲ್ದಿ ಕಳಸ್ರಿ ನೀವು.
ಆಯ್ತಾಯ್ತು
ಬಾರವ್ವ, ತಡ ಮಾಡಬೇಡ, ಬಸ್ ಹೋಗ್ತದ.
ಅಣ್ಣ. ಅಣ್ಣ ಬಂದೆ, ಹೋಗುನ
ನಡಿಯವ ಹೋಗೋಣ,
ರೀ, ಹೋಗ್ ಬರ್ತೀನಿ
ಬರೇಬೇಕಲ್ಲ, ಅಲ್ಲೇ ಇರಕದೇನೋ.
ಅಣ್ಣ. ನಡಿ ಹೋಗುನ.
ನಡಿಯವ ಹೋಗೋಣ. ಬಾರವ್ವ, ಜಲ್ದಿ ಜಲ್ದಿ ಬಾ, ಬಸ್ ಹೋಗ್ತದ.
ಅಣ್ಣ, ನನ್ ಗೆಳತಿಯರ್ ಎಲ್ಲಾರು ಬಂದಾರ?
ಹಾ ಏ ಬಂದಾರಲ್ಲ, ಕೇಳತ್ತೀರಿ ನಿನಗ.
ಹೌದ, ಆಕಿ ಮುಲಿ ಮನಿ ಕಲ್ಲಿ, ಮಗಲ್ ಮನಿ ಮಲ್ಲಿ.
ಏ ಆಕಿನೂ ಬಂದಾಳ, ಆಕಿನೂ ಬಂದಾಳ.
ಹೌದ, ಆ ನೀನೇ ಲೇಟ್ ಆಗಿ ಬಂದಿಲ್ಲ ಅಣ್ಣ ನಂಗ್ ಕರ್ಯಾಕ.
ಇಲ್ಲವ, ಸ್ವಲ್ಪ ಮುಂಜಾನೆ ಎಲ್ಲ ನನಗೂ ಕೆಲಸ ಬಗಸಿದ್ದು, ಎಲ್ಲ ಹೊಲ್ದಾಗ ಕೆಲಸ ಬಗ್ಸಿ ಮಾಡಿ ಬರ್ಲಾಕ ಇಟ್ಟೋದ್ ನಾ ಟೈಮ್ ಆಯ್ತವ.
ಅಣ್ಣ, ನಿಂಗೊಂದ್ ಮಾತ್ ಹೇಳ್ಬೇಕು
ಸೀತಾ, ಏನವ ಅಂತ ಮಾತ ನನ್ನ ಮುಂದೆ ಮುಚ್ಚಿಡ್ಲಾಕೇನ ಹೇಳ.
ಅಣ್ಣ. ಅದು
ಏನವ ಸೀತಾ, ಗಂಡನ ಮನ್ಯಾಗ ಏನ್ರ ಕಿರಿಕಿರಿ ನಡೆದ ನಿನಗ?
ನಿಂತ್ರು ನೀರ್ ಕುಡಕ್ ಬಿಡಲ್ಲಾಗ್ಯಾರ, ಕುಂತ್ರು ಊಟ ಮಾಡಕ್ ಬಿಡಲ್ಲಾಗ್ಯಾರಣ್ಣ. ಏನಂತ ಹೇಳಣ್ಣ, ನೀ ಅವತ್ತ ವರದಕ್ಷಿಣೆ ಕೊಡ್ತಿ ಅಂತಂದ ಇವ್ರ ಮನಿಗ್ ಮಾಡ್ಕೊಟ್ಟಿ, ಆದ್ರ ನಮ್ಮ ಮನ್ಯಾಗ ದಿನ ಬಾಳ್ ಕಿರ್ಕಿರಿ ಮಾಡಾತ್ತಾರಣ್ಣ.
ಇಲ್ಲವ್ವ, ನಾ ಅವಾಗ ಮಾತು ಕೊಟ್ಟಿದ್ ಖರೆ ಅದ. ಮಳಿ ಇಲ್ಲ ಬೆಳೆ ಇಲ್ಲ, ರೈತರ ಗೋಳ ಏನದ ನಿನಗೂ ಗುರ್ತದ. ಒಂದು ಮೂಲ್ಯಾಗ ಏನೂ ಬೆಳಿಲಾಕ್ನು ತಯಾರಿಲ್ಲ, ಕುಡ್ಲಾಕ್ನು ನೀರ್ ಇಲ್ಲಾರ್ದಂಗ ನಮ್ಮ ಪರಿಸ್ಥಿತಿ ಯಾಕೆ? ನಮ್ಮ ಪರಿಸ್ಥಿತಿ ಬೀಗರಿಗೂ ತಿಳಿಯಲಾಗ್ಯದವ. ಆಯ್ತು, ಪಂಚಮಿ ಹಬ್ಬ ಆಲ್ಯಾಕ ಏನ್ರಿ ಅದಕ್ಕೊಂದು ವಿಚಾರ ಮಾಡ್ತೀನವ ನಾ.
ಆದ್ರ ನನ್ ಗಂಡ ಏನ್ ಹೇಳ್ಯಾನಣ್ಣ, ನೀ ಪಂಚಮಿ ಹಬ್ಬಕ್ ಹೊಂಟಿ ಬರುವಾಗ ಬಂಗಾರ ತಗೊಂಡ್ ಬರ್ಬೇಕಂತ ಹೇಳಿ ಕಳ್ಸ್ಯಾನಣ್ಣ.
ನಿನ್ನ ಬಾಳೆ ಬಂಗಾರದಂಗ ಇರ್ತದಂದ್ರ ಬಂಗಾರ ಯಾವ ಲೆಕ್ಕವ? ಏನ್ರ ಮಾರೇ ಕೊಡಿಸ್ ಕಳಿಸ್ತೀನಿ ನಡಿಯವ ನಿನಗೆ.
ಆಯ್ತಣ್ಣ, ವಿಚಾರ ಮಾಡ್ಬೇಕಾಗಿದ್ದೆ ಆಯ್ತು.
ಬಾರವ ನಡಿ ಹೋಗುನ್, ಬಸ್ಸಿಗೆ ಟೈಮ್ ಆಗ್ತಾವ.
ಸರಿ.
ನಡಿ ಬರಾಬರ ನಡಿ.
ಮಳಿ ಒಂದ್ ಚಾಲು ಯಾಕೆ ಕೂತ್ ನೋಡ್, ಜಿಟಿ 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 ಮಳೆ ಯಾಕ. ಯಾಕ
ಯಾಕ ಅಲ್ಲಿ ಹೊರಗ ಭೂಕಂಪ ಆಗ್ಲಿಕತ್ತದ, ಇಲ್ಲಿ ಚಿಂತಲಾರ್ದ ಮಕ್ಕೊಂಡಿದಿ.
ಏನಾಯ್ತು? ಏನ್ ಮನಿಗಿನಿ ಬೀಳಕತ್ತದ ಏನು?
ಮನೆಯಲ್ಲಿ ಬೀಳ್ತದ, ಮನಿ ಮುರಿತದ.
ಮನಿ ಮುರಿತು? ನೀ ಹಿಂಗ್ಯಾಕ್ ನೀ ಹಿಂಗ್ಯಾಕ್ ಮಾಡಕತ್ತೀವಿ?
ಅಕ್ಕಿ ಅದಾಳಲ್ಲ ನಿನ್ನ ಶತ್ರು, ಅಕ್ಕಿನ ನಿನ್ನ ನಾದಿನಿ ಈ ಮನ್ಯಾಗ ಕಾಲಿಡಕತ್ತಾಳ.
ಹ್ಮ್ ಹ್ಮ್
ಯಾಕ ಬರ್ಲಿ ಬರ್ಲಿ, ಬಂದ ಮ್ಯಾಗ ನಿನ್ನ ಆಟ ನೀ ಶುರು ಮಾಡು. ಇಲ್ಲಾಂದ್ರೆ ಈ ಮನೆ ನಿನ್ ಕಿಮ್ಮತ್ತ ಇರುದಿಲ್ಲ. ವಿಚಾರ ಮಾಡಕ.
ಹಿಂಗತಿ? ಹಂಗಾದ್ರ ನನ್ನ ಆಟನ ನಡೆಸೇ ನಡೆಸ್ತೀನಿ. ಇನ್ ಮ್ಯಾಲ ನೋಡೇ ನೋಡ್ತೀನಿ, ಅಕ್ಕಿಯೋ ಏನ ನಾನು. ಇನ್ ಮ್ಯಾಲ ಅಕ್ಕಿಯೋ ನಾನು ನೋಡೇ ನೋಡ್ತೀನಿ. ಹಾವ ಮುಂಗುಲಿ ಆಟ ಚಾಲು ಆಗಿಬಿಡ್ಲಿ ಇನ್ ಮ್ಯಾಲ.
ಬಾ ತಂಗಿ, ಒಳಗ್ ಹೋಗು.
ಅಣ್ಣ ವೈನಿ
ಏ ಏನಿಲ್ಲ ಬಾರ, ಆಕಿ ಏನತ್ತಾಳ ನಾ ಎಲ್ಲ ಹೇಳ್ತೀನಿ ಬಾ. ಗೌರಿ ಗೌರಿ
ಬಂದ್ರಿ, ಕರ್ಕೊಂಡೆ ಬಂದ್ರಿ. ಬರ್ತಿ ಇಲ್ಲ ಅನ್ಕೊಂಡಿದ್ದೆ ನೋಡವ್ವ ನಾನು.
ವೈನಿ ಆರಾಮದಿರಿ?
ಹ್ಮ್ ಆರಾಮಿದ್ದೀನಿ, ಇನ್ನು ಆರಾಮ್ ತಪ್ಪಬಹುದು.
ಗೌರಿ, ಹಿಂಗ್ ಬಾಗ್ಲಾಗ ಆಡ್ ನಿಂತಾರ, ಒಳಗ್ ಬರ್ಬೇಕಾರ ಹೆಂಗ ನಾವು? ಸರಿ ಸರಿ ನಡಿ ಒಳಗ. ಸಾಕ್ ಸಾಕ್ ಕಣ್ ಕಿಸ್ದದ್ ಬಿಡು ದಾರಿ, ನಡಿ ಒಳಗ ನಡಿ ಬಾರೋ. ಗೌರಿ, ನೀರ್ ತೊಗೊಂಬ ಒಂದ್ ಸರಿ ನನ್ನ ತಂಗಿಗೆ.
ಅಲ್ಲೇ ಅದಾವ ನೋಡಿ ಕಿಚನ್ದಾಗ, ತಗೊಂಡ್ ಕುಡಿ ಅಂತೇಳು. ಒಲ್ಲಾದ್ರ ನಿಮ್ ತಂಗಿ ತಗೊಂಡ್ ಕುಡಿದ ಆಗ್ಲಿಲ್ಲ ಅಂದ್ರ ನೀ ತಂದು ಕುಡು.
ಆಯ್ತಳವ, ಆಕಿ ತಲೆ ಕೆಡ್ಸ್ಕೋಬೇಡ, ನೀರ್ ತೊಗೊಂಡ್ ಕುಡಿ, ಚಾ ಇಟ್ಟು ಮಾಡ್ಕೊಂಡ್ ಕುಡಿ ನೀನೆ.
ಬಂದಿ? ಹಾ ಹೇಳು.
ಯಾಕ ನಾ ಹೇಳೋದು ಕಿವಿ ಕೊಟ್ಟು ಕೇಳ.
ಹಾ
ಒಬ್ರು ಗೆಲ್ಬೇಕಂದ್ರ ಒಬ್ರು ಸೋಲ್ಬೇಕ, ಒಬ್ರು ಬದುಕ್ಬೇಕಂದ್ರ ಒಬ್ರು,
ಹೌದು, ಸಾಯ್ಲೇಬೇಕು.
ಗೊತ್ತೈತಿಲ್ಲ?
ಹ್ಮ್ ಹ್ಮ್
ಅದಕ್ಕ ನಾ ಹೇಳ್ದಂಗೆ ಮಾಡು.
ಹಾ ಹೇಳು.
ನಮಗ್ ಬ್ಯಾಡಾಗಿದ್ದು ನಮ್ಮ ಮನೆಗೆ ಬಂದೈತೆ ಅಂದ್ರ ಅದಕ್ಕ ತಿಳಿತೇನ?
ಹಾ
ಅದಕ್ಕ ಐಡಿಯಾ ಹೇಳ್ತಾರೆ ಬಾ, ಅಷ್ಟು ಮಾಡ್ಬಿಡು.
ಮುಗೀತಲ್ಲ. ನೀ ಏನ್ ಶಾಣೆ ಅದೇ ನನ್ನ ತಮ್ಮ, ಇಂಥದೆಲ್ಲ ನನ್ನ ತಲೆಯಾಗ ಹೊಳ್ದಿತ್ತಿಲ್ಲ ನೋಡು.
ಈ ಈಗ ಹೊಳದೈತಿಲ್ಲ, ಅಷ್ಟು ಮಾಡು.
ಹ್ಮ್ ಮಾಡ್ತೀನಿ ಹೋಗು.
ಯವ್ವ ತಂಗಿ,
ಅಣ್ಣ
ಕಡೆಯಲ್ಲಿ ನಡೆದೇವ?
ಅಣ್ಣ ನಾಗಪ್ಪಗೆ ಹಾಲು ಹಾಕ್ ಬರ್ತೀನಿ ಅಣ್ಣ.
ಹಾಲಾಕ್ ಬರ್ತೀವ?
ಹಾ
ತೋರವ್ವ ತಂಗಿ ಇದು.
ಅಣ್ಣ, ಇದೇನಣ್ಣ? ಬ್ಯಾಡಣ್ಣ
ಇಲ್ಲವಿ, ಇದು ಮನ್ಯಾಗ ಇರೋಕ್ಕಿಂತ ನೀನು ಕೊಳ್ಳಾಗಿತ್ತರ ಭಾಳ ಚಂದ ಕಾಣಿಸ್ತದ ಇದು.
ಬ್ಯಾಡಣ್ಣ, ಇದು ವೈನಿ ಚೈನ್ ಅಣ್ಣ, ಬ್ಯಾಡಣ್ಣ ನನಗ.
ಇದು ನಿಮ್ಮ ವೈನಿಗೆ ಯಾರು ಕೊಡ್ಸಿದವ? ನಾನೇ ಕೊಡ್ಸಿದ್ದ ಇದು. ಏನ್ ನಿಮ್ಮ ವೈನಿ ತವ್ರ ಮನೆಗೆ ತಂದಲ್ಲ ಇದು? ಇದು ನಿನ್ನ ಕೊಳ್ಳಾಗಿತ್ತಂದ್ರೆ ಶೋಭೆ ಇದು. ತೋ ಬಾ.
ಬ್ಯಾಡಣ್ಣ, ನಂದು ಆಲ್ರೆಡಿ ಐತಿ
ಇರ್ಲಿ ಇರ್ಲಿ ತಂಗಿ, ತೋ. ಇಲ್ಲಿ ನೋಡಿ ಎಷ್ಟು ಚಂದ ಅನ್ಸ್ಲತ್ತ ನಿನ್ನ ಕೊಳ್ಳಾಗ.
ಅಣ್ಣ. ಅಣ್ಣ ಹೊತ್ತಾತೈತಿ, ನಾನು ನಾಗಪ್ಪಗೆ ಹೋಗಿ ಹಾಲು ಹಾಕ್ಬರ್ತೀನಿ.
ಆಯ್ತು ಹೋಗು, ಲಘು ಬಾ.
ಹಾ ಅಣ್ಣ.
ಯಾಕೋ ಈಗ ನನ್ನ ಮನಸ್ಸಿಗೆ ಸಮಾಧಾನ ಅನ್ಸ್ಲತ್ತ. ನನ್ನ ತಂಗಿ ಖುಷಿಯಾಗಿರ್ಬೇಕು ಒಟ್ಟು. ಏನ್ ಯಾಕ ಅಲ್ಯಾಕ, ಏನ್ ಯಾಕೆ ಬಿಡ್ಲ್ಯಾಕ. ನನ್ನ ತಂಗಿ ಒಂದ್ ನಕ್ಕೋತಿದ್ಲ ಅಂದ್ರ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತದ.
ಅಯ್ಯೋ ಅಕ್ಕ, ಇದು ಕೊಳ್ಳ ಮೇಲೈತಿ.
ಕೊಳ್ಳಂದು ನಿಮ್ಮ ಮಾಮ ತೋದ್ ನನ್.
ಮಾಮ ತಗೊಂಡಿಲ್ಲ ಅಕ್ಕ, ನಾ ನಿನ್ ದುಶ್ಮನ ತಾಳಲ್ಲ, ಅಕ್ಕಿ ಕೊಳ್ಳಾಗ ಹೋಗೈತಿ.
ಹ್ಮ್ ಹ್ಮ್
ನಿನ್ನ ಗಂಡನ ಕೊಟ್ಟಾನೋ, ನನ್ನ ಕಣ್ಣಾರ ನಾನೇ ನೋಡಿನಿ.
ಯಾವಾಗ ನೋಡಿದ್ವಿ?
ಈಗ ನೋಡಿನಿ, ನಾಗಪ್ಪಗ ಹಾಲೇರಕ್ ಹೊಂಟಾಳ.
ಹಾಕೊಂಡು ನಾ ಹಾಕೋಬೇಕು ಅನ್ಕೊಂಡಿದ್ದೆ ನಾನು, ಅವನು ಬರೀ ಆಗತ್ತ ಸುಮ್ ಹೊಂಟೀನಿ. ತಲೆ ತಿರುಗ್ ನಂದು.
ಯಕ್ಕ, ನಿಂತ ಎಷ್ಟು ತಲೆ ತಿರ್ಗೈತಿ ಹೋದ್ರ ಡಬಲ್ ನನ್ ತಲೆ ತಿರ್ಗೈತಿ. ಇಲ್ಲಿ ನೋಡು, ಇದ ಸರಿಯಾದ ಟೈಮ. ಇದ್ರ ತುಂಬಾ ವಿಷದ ಪೌಡ್ರ್ ಐತಿ. ಏನ್ ನಾಗಪ್ಪಗೇನ್ ಹಾಲು ಎರೆಕ್ ಹೊಂಟಿಲ್ಲ, ಆ ಹಾಲೊಳಗ ಈ ವಿಷದ ಪೌಡ್ರ್ ಹಾಕು. ನಿನ್ ಶತ್ರು ಅದಾಳಲ್ಲ, ಅದ ನಿನ್ನ ಗಂಡನ ಸಾಕಿದ ತಂಗಿ, ದೇವ್ರ ಕೊಟ್ಟ ತಂಗಿಗೆ ದೇವ್ರ ಹತ್ರನ ಕಳಿಸ್ಬಿಡು.
ಹ್ಮ್ ಹಿಂಗತಿಯ ತಮ್ಮ? ಹಂಗಾದ್ರ ಅದು ತಾ ನನ್ನ ಕೈಯಾಗ ಆಕಿಗೊಂದು ಗತಿ ಗಾಣಸೇ ಬಿಡ್ತೀನಿ.
ಆಕಿ ಉಳಿಬಾರ್ದಕ್ಕ, ಆಕಿ ಉಳಿದ್ರ ನಿನಗುಳಗಾಲ ಇಲ್ಲ.
ನೋಡು, ಇದು ನನ್ನ ಕೈಯಾಗ ಸಿಕ್ಕೈತಲ್ಲ, ಮುಗೀತು, ಆಕಿನ ಕತಿ ಮುಗೀತು.
ನೀವು ಹೋಗಕ್ಕ, ನೀವು ಹೋಗು.
ನಾಗಪ್ಪ, ನಮ್ಮ ಮನೆ ಸಂಸಾರ ಚಲೋ ಇಡಂಗ್ ಮಾಡಪ್ಪ. ನನ್ ಪಾಲ, ನಮ್ಮ ಅಣ್ಣನ್ ಪಾಲ, ನಮ್ಮ ವೈನಿ ಪಾಲ, ನನ್ನ ಗಂಡನ್ ಪಾಲ, ಎಲ್ಲರ ಪಾಲ.
ನಿನ್ನ ಭಕ್ತಿಗೆ ಇವತ್ತ ಮುಕ್ತಿ ಆಯ್ತು ಸೀತಾ. ಸೀತಾ, ಸೀತಾ, ಏನವ್ವ ಮುಂಜಾನೆ ಹಿಡಿದು ಒಂದ್ ಹನಿ ನೀರಿಲ್ಲ ಏನಿಲ್ಲ.
ವೈನಿ
ಎಷ್ಟು ದೇವ್ರ ಮ್ಯಾಲ ಭಕ್ತಿ ವಿನಯ, ನಿಮ್ಮ ಅಣ್ಣನ್ಗೋಸ್ಕರ ನೀ ಎಷ್ಟೊಂದು ವ್ರತ ಮಾಡಾಕತಿ. ತಗೋರವ್ವ, ಹಾಲ್ ತಂದಿನ್ ಕುಡಿ.
ಬ್ಯಾಡ್ರಿ ವೈನಿ, ನಾ ಇವತ್ತ ಉಪವಾಸ ಅದೇನ್ರಿ ವೈನಿ. ಸಂಜೆ ತನ ನಾ ಏನು ತಿನ್ನಲ್ರಿ ವೈನಿ.
ಅಯ್ಯ ಹುಚ್ಚಿ, ನಾಗಪ್ಪ ಹಾಲ್ ಎರೆದಿತ್ತು ಎರೆದಿ, ಇದೇನ್ ತಿಲ್ಲಕ ಉಳ್ಳಕೇನೆ ಏನ್ರ ತಂದಿನ ಅನ್ನಂಗಾಗೈತೇನು? ಹಾಲ್ ತಂದಿನಿ ಕುಡಿಯವ್ವ ಕುಡಿ.
ಬ್ಯಾಡ್ರಿ ವೈನಿ, ಉಪವಾಸ ಅದೇನ್ರಿ.
ಇಲ್ಲ ಇಲ್ಲ ಕುಡಿಯವ್ವ ಕುಡಿ, ಏನಾಗಲ್ಲ ಕುಡಿ. ಸೀತಾ, ಈಗ ನಿನ್ನ ಹಾಲುಂಡ ತವ್ರ ತಣ್ಣಗೈತ್ ನೋಡ.
ವೈನಿ ರೀ, ದೇವ್ರ ಹತ್ರ ನಾ ಕೇಳ್ಕೊಂಡದ ಅದೇ ರೀ.
ನೀ ಏನ್ ಕೇಳ್ಕೊಳ್ಳೋದು ಬ್ಯಾಡ ಸೀತಾ, ದೇವ್ರ ಎಲ್ಲಾ ನೆರವೇರಿಸ್ತಾನ. ಅಟ್ಟಕ್ಕೂ ನೆರವೇರ್ಸ್ಲಿಕ್ಕಿರ ನಾ
ಏನಂದ್ರಿ ವೈನಿ?
ಅಲ್ಲ, ನಿನ್ ಸಂಸಾರ ಚಂದ ಇರ್ಲಿ ಅಂತ ಹೇಳಿ ನಾನು ಬೆಳಗಿಂದ ನಾನು ದೇವ್ರಿಗೆ ಕೇಳ್ಕೊಂಡಿನಿ, ಉಪವಾಸ ಮಾಡೀನಿ. ಅದಕ್ಕಾಗ್ಯವ ನಾನೇನು ಅಂದಿಲ್ಲ. ಹ್ಮ್
ವೈನಿ ರೀ, ಮನಿಗ್ ಹೋಗುನ್ರಿ, ಉಂಡಿ ಕರ್ಚಿಕಾಯಿ ಮಾಡೇನ್ರಿ, ಮತ್ತ ಜೋಕಾಲಿ ಕಟ್ಟೇನ್ರಿ. ನಮ್ ಗೆಳತಿಯರ್ ಎಲ್ಲಾರು ಬರ್ತಾರಿ. ನಾವು ಬಾಳ ದಿನ ಆಯ್ತಲ್ರಿ ವೈನಿ, ಇಬ್ರು ಕೂಡಿ ಜೋಕಾಲಿ ಆಡೇನ್ರಿ ವೈನಿ.
ಆಡೋನು ಆಡೋನು, ಜೋಕಾಲಿ ಅಷ್ಟೇ ಅಲ್ಲ, ಹ್ಮ್ ಅಂತರ್ಲೆ ಜೋಕಾಲಿ ಆಡಿಸ್ತೀನಿ. ಹ್ಮ್
ಹೋಗುನ್ರಿ ವೈನಿ?
ಹಾ
ಹಾ ಬರ್ರಿ.
ಹಾ ಹಾ ನೀವೊಂದ್ ಸ್ವಲ್ಪ ನಡಿ, ನಾ ಬರ್ತೀನಿ.
ಇಬ್ರು ಕೂಡ ಹೋಗ್ತಿದ್ವಲ್ರಿ ವೈನಿ.
ಇಲ್ಲ ಇಲ್ಲ, ನೀ ನಿಮ್ ಮುಂದ್ ನಡಿ, ನಾ ಬರ್ತೀನಿ.
ಆಯ್ತ್ರಿ ವೈನಿ, ನಾ ಹೋಗ್ಲ್ರಿ
ಹಾ ಹಾ
ವೈನಿ? ನಾ ಹೋಗ್ತೀನಿ, ನೀ ಬರ್ರಿ.
ಹಾ ನಡಿ. ನಾಗಪ್ಪ, ಎಲ್ಲ ಕ್ಷಮಿಸ್ಬಿಡಪ್ಪ. ಅಯ್ಯೋ ಏನಾಯ್ತು? ಅಯ್ಯೋ ಏನಾಯ್ತು? ಏನಾಯ್ತು?
ವೈನಿ, ವೈನಿ, ವೈನಿ ರೀ, ವೈನಿ, ವೈನಿ, ಏನಾಯ್ತ್ರಿ ವೈನಿ? ವೈನಿ, ವೈನಿ, ಏನಾಯ್ತ್ರಿ?
ಸೀತಾ, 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 ನಿನಗ ನಿನಗ ಸಹಾಯ ಹೊಡಿಬೇಕಂತೇಳಿ ಹಾಲ್ನಾಗ ವಿಷ ಹಾಕಿದೆ. ನಾ ಮಾಡಿದ್ದು ನಾ ಮಾಡಿದ್ದು ನನಗೆ ತಿರುಗಿ ಬಿತ್ತು.
ಏನಾಗಲ್ರಿ ವೈನಿ, ವೈನಿ ಏನಾಗಲ್ರಿ ವೈನಿ.
ಸೀತಾ.